ನಿಮ್ಮ ಮತ ಯಾರಿಗೆ? karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಲೆಕ್ಕಾಚಾರವನ್ನ ನಿಮ್ಮ ಮುಂದೆ ತಂದಿಡುವಂತಹ ನಿಮ್ಮ ಮತ ಯಾರಿಗೆಯಲ್ಲಿ ಇವತ್ತಿನ ಲೋಕಸಭಾ ಕ್ಷೇತ್ರ ಬೆಂಗಳೂರು ಉತ್ತರ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅಂತ ಬಂದ್ರೆ ಅತ್ಯಂತ ವಿಸ್ತಾರವಾದಂತಹ ಕ್ಷೇತ್ರ ಇದು. ಬ್ಯಾಟರಾಯನಪುರ ಮೂಲೆ ದೇವನಹಳ್ಳಿ ಏರ್ಪೋರ್ಟ್ ಹತ್ರದಿಂದ ಸೇರ್ಕೊಂಡು ಈ ಕಡೆ ಕೊನೆ ಕೆಂಗೇರಿಯವರೆಗೂ ಯಶವಂತಪುರ ದಾಟಿ ಅತ್ಯಂತ ಉದ್ದವಾಗಿ ಹೋಗುವಂತ ಕ್ಷೇತ್ರ, ಅತ್ಯಂತ ಹೆಚ್ಚು ಮತದಾರರಿರುವಂತಹ ಕ್ಷೇತ್ರ. ಮೂವತ್ತೊಂದು ಲಕ್ಷ ಮತದಾರರು ಅಂದಾಜು ಆಸುಪಾಸು. ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಮತದಾರರಿರುವಂತಹ ಲೋಕಸಭಾ ಕ್ಷೇತ್ರ ಬೆಂಗಳೂರು ಉತ್ತರ. ಆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಮತದಾರರಿಗೆ ನಿಜಕ್ಕೂ ಮನಸ್ಸಿದೆಯಾ ಅಂದ್ರೆ, ಬೆಂಗಳೂರು ಉತ್ತರದ ನಾವು ಮತದಾರನ ಮನದಾಳವನ್ನು ತಿಳ್ಕೊಳಕ್ ಹೋದಾಗ ಜನರಿಗೆ ವೋಟ್ ಹಾಕೋದಕ್ಕೇನೆ ಮನಸ್ಸಿಲ್ಲ. ಅಭ್ಯರ್ಥಿ ಯಾರಾದ್ರೇನು, ಪಕ್ಷ ಯಾವ್ದಾದ್ರೇನು, ನಾವ್ ಯಾಕೆ ಸ್ವಾಮಿ ವೋಟ್ ಹಾಕ್ಬೇಕು? ನಮ್ಮ ಒಂದು ದಿನದ ವೆಚ್ಚ, ಒಂದಿನ ದುಡಿಮೆ ಒಂದು ಐನೂರು ರೂಪಾಯಿನೋ ಇನ್ನೂರೋ ಮುನ್ನೂರೋ ಸಾವಿರನೋ ದುಡಿತೀವಿ, ಸುಮ್ಮನೆ ಅದನ್ನು ಬಿಟ್ಕೊಂಡು ವೋಟ್ ಹಾಕಕ್ ಹೋಗಿ ನಾವ್ಯಾಕೆ ಹಾಳು ಮಾಡ್ಕೊಳ್ಳೋಣ, ನಮ್ಗೇನಾದ್ರೂ ಸಿಗುತ್ತಾ ಅದರಿಂದ ಅಂತ ಜನ ಪ್ರಶ್ನೆ ಕೇಳ್ತಾರೆ. ಬಹುಶಃ ಈ ಕಾರಣಕ್ಕೇನೆ ಜನ ಒಂದಷ್ಟು ಹಣ ಕೂಡ ತಗೊಳ್ಳೋದು ಇಂಥ ವಿಚಾರಗಳಲ್ಲಿ ಮುಂದೆ ಹೋಗ್ತಾರೆ. ಅಂದ್ರೆ ಯಾರೋ ಹಣ ಕೊಡೋಕ್ ಬಂದಾಗ ಇನ್ನೇನಪ್ಪ ನಿಮ್ಮಿಂದ ಲಾಭ ಆಗುತ್ತೆ ನಮ್ಗೆ ರಾಜಕಾರಣಿಗಳಿಂದ, ಅತ್ಲಾಗಿ ಈ ದಿನ ವೋಟ್ ಹಾಕೋ ದಿನದ ಒಂದು ದುಡ್ಡು ಕೊಡ್ತೀಯಲ್ಲ ಕೊಟ್ಬಿಡು, ಅದಕ್ಕೋಸ್ಕರ ಹೋಗಿ ವೋಟ್ ಹಾಕ್ತೀನಿ ಅಂತ ಯೋಚನೆ ಮಾಡೋರೇ ಇದ್ದಾರೆ. ಯಾಕಂದ್ರೆ ಈ ಸಂಸದರು ಐದು ವರ್ಷಗಳಲ್ಲಿ ಒಂದ್ಸಾರಿ ವೋಟ್ ಕೇಳಕ್ ಬಂದವರು ಮತ್ತೆ ಈ ಕಡೆ ತಲೆ ಹಾಕೋದಿಲ್ಲ ಅನ್ನುವಂಥದ್ದು ಪ್ರತಿಯೊಬ್ಬರ, ಬಹುತೇಕ ಎಲ್ಲರ ಇಲ್ಲಿ ದೂರು ಅಂತ ಹೇಳ್ಬೋದು. ಹಾಗಾಗಿ ಬೆಂಗಳೂರು ಉತ್ತರ ಏನು ಹೊರತಲ್ಲ, ರಾಜ್ಯದ ಪ್ರತಿ ಲೋಕಸಭಾ ಕ್ಷೇತ್ರ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಇದೇ ಮಾತನ್ನು ಕೇಳಿದ್ದೀವಿ. ಹಾಗಂತೇಳಿ ಮೂವತ್ತೊಂದು ಲಕ್ಷ ಜನರನ್ನ ಎಂ ಪಿ ಬಂದು ನಿಂತ್ಕೊಂಡು ದಿನ ಮೂವತ್ತೊಂದು ಲಕ್ಷ ಜನರನ್ನ ಭೇಟಿ ಹಾಕೋದ್ರೆ ಐದು ವರ್ಷ ಕೂಡ ಸಾಲಲ್ಲ ಪ್ರತಿಯೊಬ್ಬರನ್ನು ಭೇಟಿ ಆಗೋದಕ್ಕೆ. ಆದ್ರೆ ಕೆಲಸಗಳಲ್ಲಾದ್ರೂ ತಮ್ಮ ಎಕ್ಸಿಸ್ಟೆನ್ಸ್ ಅನ್ನ ತೋರಿಸ್ಬೇಕು ಸಂಸದರು. ಆಯ್ತಪ್ಪ, ನಮ್ಮ ಕ್ಷೇತ್ರಕ್ಕೆ ಡಿ ವಿ ಸದಾನಂದ ಗೌಡ್ರನ್ನ ಎರಡು ಬಾರಿ ಆಯ್ಕೆ ಮಾಡಿದ್ವಿ, ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಡಿ ವಿ ಸದಾನಂದ ಗೌಡರು ಆ ಕ್ಷೇತ್ರಕ್ಕೆ ಕೆಲಸಗಳನ್ನ ಮಾಡಿದಾರಾ? ಕೆಲಸಗಳು ಅಂದ್ರೆ ರಸ್ತೆ ಚೆನ್ನಾಗಿರೋದು, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ಇದ್ರ ಬಗ್ಗೆ ಗಮನಿಸೋದು, ಅಥವಾ ಸಂಸದರ ನಿಧಿಯಿಂದ ಐದು ಕೋಟಿ ಬರುತ್ತಲ್ಲ ಪ್ರತಿ ವರ್ಷ, ಅದನ್ನ ಸರಿಯಾಗಿ ಬಳಕೆ ಮಾಡಿದಾರಾ? ಅಥವಾ ಸಂಸತ್ತಲ್ಲಿ ಕೂತ್ಕೊಂಡು ಸದನದಲ್ಲಿ ತಮ್ಮ ಏನು ಲೋಕಸಭಾ ಅಧಿವೇಶನ ನಡೆಯುತ್ತಲ್ಲ ಅದರಲ್ಲಿ ಕ್ಷೇತ್ರದಲ್ಲಿದ್ದಂಥ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಪ್ರಶ್ನೆಗಳನ್ನ ಕೇಳಿದಾರ? ಇದೆಲ್ಲವನ್ನ ನೀವು ಗಮನಿಸಿದ್ರೆ ಜನ ಬೇಸರ ಮಾಡ್ಕೋತಾ ಇರೋದು ಇದೇ ಕಾರಣಕ್ಕೇನೆ. ನಮ್ಮ ಕ್ಷೇತ್ರಕ್ಕೆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸಂಸದರು ಇದಾರೋ ಇಲ್ವೋ ಗೊತ್ತಾಗಲ್ಲಪ್ಪ. ಡಿ ವಿ ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು, ಹಾಗೇನೆ ಪ್ರಭಾವಿ ಖಾತೆಗಳನ್ನ ಕೇಂದ್ರದಲ್ಲಿ ಹ್ಯಾಂಡಲ್ ಮಾಡಿದಂಥವ್ರು. ನರೇಂದ್ರ ಮೋದಿ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಒಳ್ಳೆಯ ಖಾತೆಗಳನ್ನ ಪಡ್ಕೊಂಡು ಈಗ ಸದ್ಯ ಆ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಅವಕಾಶ ಕೊಡಿ ಅಂತ ಹೇಳಿ ಪೈಪೋಟಿಗೂ ಬಿದ್ರು. ಅಂದ್ರೆ ಆರಂಭದಲ್ಲಿ ನಾನು ನಿಲ್ಲೋದೇ ಇಲ್ಲ ಅಂದ್ರು. ಆ ನಂತರ ಪೈಪೋಟಿಗೆ ಬಿದ್ದು ನನಗ್ ಕೊಡ್ರಪ್ಪ ಒಂದ್ಸಾರಿ ಅಂತ ಡಿ ವಿ ಸದಾನಂದ ಗೌಡ್ರು, ಯಾಕೆಂದ್ರೆ ನನ್ನನ್ನು ಕರ್ಕೊಂಡೋದ್ರಿ ಬಂದು ನೀವೇ ನಿಲ್ಬೇಕು ಅಂತ ಹೇಳಿ, ಈಗ ನೋಡಿದ್ರೆ ಸೀಟ್ ಇಲ್ಲ ಅಂತ ಇದೀರಾ ಅಂತ ಹೇಳಿ ಸಿಟ್ಟಿಗೆದ್ರು. ಸೈಲೆಂಟ್ ಆಗಿದ್ದ, ಸದಾ ನಗನಗ್ತಾ ಇದ್ದ ಸೆವೆಂಟಿ ಎಂ ಎಂ ಸ್ಮೈಲ್ನ ಸದಾನಂದ ಗೌಡ್ರು ಅಂದ್ರೆ ಹೇಳ್ತಾರೆ ಅವ್ರನ್ನ, ಅಷ್ಟು ನಗ್ತಾರೆ, ಸದಾ ಆನಂದ ಗೌಡ್ರು, ಅವ್ರು ನಗನಗ್ತಾ ಇರೋರು, ಅವರ ಮುಖ ಕೂಡ ಹಾಗೇ ಇರುತ್ತೆ. ಆದ್ರೆ ಈ ಬಾರಿ shobha karandlaje ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. shobha karandlaje ಅವರು ಎರಡ್ ಸಾವಿರದ ಎಂಟರಲ್ಲಿ ಯಶವಂತಪುರದಲ್ಲಿ ನಿಂತು ಗೆದ್ದವರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೆ ಪಿ ಜೆ ಪಿಗೆ ಹೋದ್ರು, ಅಲ್ಲಿ ಅಂದ್ರೆ ಕೆ ಜೆ ಪಿಗೆ ಹೋದ್ರು ಯಡಿಯೂರಪ್ಪನವ್ರ ಜೊತೆ, ಅಲ್ಲಿ ರಾಜಾಜಿನಗರದಲ್ಲಿ ನಿಂತರು, ಅಲ್ಲಿ ಸೋತ್ ಹೋದ್ರು. ಆಮೇಲೆ ಯಶವಂತಪುರ ಕ್ಷೇತ್ರನ ಬಿಟ್ರು, ಅಲ್ಲಿಂದ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರಿಗೆ ಹೋದ್ರು, ಅಲ್ಲಿ ಗೆದ್ರು. ಕೇಂದ್ರದಲ್ಲಿ ಕೃಷಿ ಖಾತೆ ರಾಜ್ಯ ಸಚಿವೆ ಆದ್ರು. ಈಗ ಚಿಕ್ಕಮಗಳೂರು ಉಡುಪಿಯಿಂದ ಜನ ಅವ್ರಿಗೆ ಗೋ ಬ್ಯಾಕ್ ಅಂತ ಹೇಳಿದ್ರು, ಒಂದಷ್ಟು ಅಭಿಯಾನ ಆಯ್ತು. ಇವ್ರು ಹೇಳಿದ್ರು ಇಲ್ಲ ಅದು ಯಾರೋ ಪಿತೂರಿ ಮಾಡಿದ್ದು ಅಂತ. ಒಟ್ಟಾರೆ ಅವ್ರನ್ನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿನ ಮಾಡಿದೆ ಬಿಜೆಪಿ. ಇವರ ಎದುರು ಇರುವಂತದ್ದು ಕಾಂಗ್ರೆಸ್ನಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ, ಅಮೆರಿಕಾದಿಂದ ಅಧ್ಯಯನ ಮಾಡಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಅಧ್ಯಯನವನ್ನ ಮಾಡಿಕೊಂಡು, ಹಾಗೇನೆ ರಿಸರ್ವ್ ಬ್ಯಾಂಕ್ನಲ್ಲಿ ಡೈರೆಕ್ಟರ್ ಆಗಿದ್ದವರು, ಬಹಳಷ್ಟು ಉತ್ತಮವಾದಂಥ ಏನು ಹುದ್ದೆಗಳನ್ನ ನಿರ್ವಹಿಸಿದಂಥವ್ರು. ಇವರು ಈ ಬಾರಿ ಬೆಂಗಳೂರು ಉತ್ತರಕ್ಕೆ ಅಭ್ಯರ್ಥಿಯಾಗಿದ್ದಾರೆ. ಕಳೆದ ಬಾರಿ ಇಲ್ಲಿ ಕೃಷ್ಣ ಬೈರೇಗೌಡರು ಡಿ ವಿ ಸದಾನಂದ ಗೌಡರ ಎದುರು ಕಡಿಮೆ ಅಂತರದಲ್ಲಿ ಸೋತಿದ್ರು. ಕಡಿಮೆ ಅಂದ್ರೆ ತೀರಾ ಕಡಿಮೆ ಇಲ್ಲ, ಆದ್ರೆ ಒಂದು ಬೆಂಗಳೂರು ಉತ್ತರ ಅಂದ್ರೆ ಗೊತ್ತಲ್ಲ, ಮೂವತ್ತೊಂದು ಲಕ್ಷ ಏನು ಮತದಾರರಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಅಂತರ ಒಂದೆರಡು ಲಕ್ಷ ಆದ್ರೂ ಕೂಡ ಕಡಿಮೆ ಅಂತರ ಅಂತಾನೆ ಅನ್ಸುತ್ತೆ. ಅಷ್ಟು ಕಡಿಮೆ ಅಂತರದಲ್ಲಿ ಸೋತಿದ್ರು. ಈ ಬಾರಿ ಅವರು ಸಚಿವರಾಗಿದ್ದಾರೆ, ಕಂದಾಯ ಸಚಿವರು. ಅವ್ರು ನಿಂತಿದ್ದಿದ್ರೆ ನಿಜಕ್ಕೂ ಈ ಬಾರಿ ಕಾಂಗ್ರೆಸ್ ಗೆಲ್ಲುವಂತ ಸಾಧ್ಯತೆ ಇತ್ತು. ಆದ್ರೆ ಅವ್ರು ಯಾಕೋ ನಿಲ್ಲೋದಕ್ಕೆ ಮನ್ಸು ಮಾಡ್ಲಿಲ್ಲ, ಯಾವ ಸಚಿವರು ನಿಂತಿಲ್ಲ, ತಮ್ಮ ಮಕ್ಳಿಗೆ ಟಿಕೆಟ್ ಅನ್ನ ಕೊಡಿಸಿದ್ದಾರೆ. ಇಲ್ಲಿ shobha karandlaje ಅವರ ಎದುರು ಪ್ರೊಫೆಸರ್ ರಾಜೀವ್ ಗೌಡ ಇದ್ದಾರೆ. ಇಲ್ಲಿ ಪ್ಲಸ್ ಅಂಡ್ ಮೈನಸ್ ಎರಡೂ ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ಈ ಪ್ಲಸ್ ಮೈನಸ್ಗಳನ್ನ, ಇಲ್ಲಿನ ಸಮಸ್ಯೆಗಳನ್ನ ಹೇಳೋದ್ರ ಜೊತೆಗೆ ಈಗಾಗಲೇ ಒಂದಷ್ಟು ಹೇಳಿದ್ದೀನಿ. ಕ್ಷೇತ್ರದಲ್ಲಿ ಎಷ್ಟು ಮತದಾರರಿದ್ದಾರೆ, ಹಾಗೇನೆ ಇಲ್ಲಿನ ಲೋಕಸಭೆಯಲ್ಲಿ ಬರುವಂತ ಈ ಬೆಂಗಳೂರು ಉತ್ತರದ ವಿಧಾನಸಭಾ ಸೆಗ್ಮೆಂಟ್ಸ್ ಅಲ್ಲಿ ಯಾರ್ಯಾರೆಲ್ಲ ಶಾಸಕರಿದ್ದಾರೆ, ಕಾಂಗ್ರೆಸ್ ಬಿಜೆಪಿಯ ಬಲಾಬಲ ಎಷ್ಟಿದೆ, ಅದು ಒಂದು ಕುತೂಹಲಕರವಾಗಿದೆ, ಅದು ನೋಡೋಣ ಬನ್ನಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ನಾನು ನಿಮಗೆ ಹೇಳಿದೆ ಅತ್ಯಂತ ಹೆಚ್ಚು ಮತದಾರರಿರುವಂತಹ ಕ್ಷೇತ್ರ. ಮೂವತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ತೊಂಬತ್ತೆಂಟು ಮತದಾರರಿದ್ದಾರೆ. ಇದರಲ್ಲಿ ಪುರುಷ ಮತದಾರರು ಹದಿನಾರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಬತ್ತೊಂಬತ್ತು, ಮಹಿಳಾ ಮತದಾರರು ಹದಿನೈದು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನೂರ ಹದಿನೈದು. ಇಲ್ಲಿ ಮಂಗಳಮುಖಿಯರು ಕೂಡ ಒಂದಷ್ಟು ಪ್ರತಿ ಕ್ಷೇತ್ರದಲ್ಲೂ ಇದ್ದಾರೆ. ಅವ್ರನ್ನ ಸೇರಿಸ್ಕೊಂಡ್ರೆ ಈ ಮೂವತ್ತೊಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ತೊಂಬತ್ತೆಂಟು ಮತದಾರರು ಬರ್ತಾರೆ. ಹೀಗಿರುವಂತಹ ಬೆಂಗಳೂರು ಉತ್ತರದಲ್ಲಿ ಈ ಬಾರಿ ವಿಧಾನಸಭಾ ಸೆಗ್ಮೆಂಟ್ಸ್ ಅನ್ನ ನೋಡ್ತಾ ಹೋದ್ರೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಅನ್ಸೋದು ಯಶವಂತಪುರ. ಯಶವಂತಪುರದಲ್ಲಿ ಆ, ಬಹಳ ಮುಖ್ಯವಾಗಿ ಇಲ್ಲಿ ನಮಗ್ ಗೊತ್ತಿರುವಂತ ವಿಚಾರ, ಈಗಾಗ್ಲೇ ಸೋಮಶೇಖರ್ ಅವರು ಆ ಕಡೆನೋ ಈ ಕಡೆನೋ ಎಸ್ ಟಿ ಸೋಮಶೇಖರ್ ತಮ್ಮ ನಿಲುವನ್ನ ಆ ಕಡೆ ಬಿಜೆಪಿ ಪಕ್ಷದಲ್ಲಿ ಇದ್ದುಕೊಂಡೇ ಕಾಂಗ್ರೆಸ್ ಪರವಾಗಿ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾರ ಪರ ಇದ್ದಾರೆ ಅವರು ಅನ್ನುವಂಥದ್ದು ಇಲ್ಲಿ ಈಗ ಎಲ್ರಿಗೂ ಟೆನ್ಷನ್ ಆಗಿರೋದು. ಹಾಗಾಗಿ ಸೋಮಶೇಖರ್ ಅವರ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಂದು ಕಾಂಗ್ರೆಸ್ ಕಡೆ ಹೋದ್ರೆ ಇಲ್ಲಿ ಕೂಡ ಕಾಂಗ್ರೆಸ್ ಈಕ್ವಲ್ ಆಗಿ ಬಿಜೆಪಿ ಜೊತೆ ನಿಂತ್ಕೊಳ್ಳುತ್ತೆ. ಅಂದ್ರೆ ಕೆ ಆರ್ ಪುರ ಭೈರತಿ ಬಸವರಾಜ್ ಬಿಜೆಪಿಯಿಂದ ಇದ್ದಾರೆ, ಯಶವಂತಪುರ ಎಸ್ ಟಿ ಸೋಮಶೇಖರ್ ಬಿಜೆಪಿಯಿಂದ ಇದ್ದಾರೆ, ಆದ್ರೆ ಕಾಂಗ್ರೆಸ್ ಕಡೆ ವಾಲ್ದ ಹಾಗಿದ್ದಾರೆ. ಇನ್ನು ದಾಸರಹಳ್ಳಿಯಿಂದ ಎಸ್ ಮುನಿರಾಜು ಬಿಜೆಪಿಯವರು, ಮಹಾಲಕ್ಷ್ಮಿ ಲೇಔಟ್ ಇಂದ ಗೋಪಾಲಯ್ಯನವರು ಬಿಜೆಪಿ, Malleshwara ದಲ್ಲಿ C N Ashwath Narayan B J P. ಇದನ್ನು ಹೊರತುಪಡಿಸಿದ್ರೆ Pulakeshi Nagar A C Srinivas Congress, Hebbal Byrathi Suresh Congress, Yash Yeshwanthpur ಮತ್ತೆ ಅಲ್ಲಿಗೆ ಬರ್ತಾ ಇದೆ ನೋಡಿ, ಅದು ಕಾಂಗ್ರೆಸ್ ಅಂತ ಮನಸ್ಸಿಗೆ ಅನಿಸ್ತಾ ಇದೆ. ಬ್ಯಾಟರಾಯನಪುರ ಕೃಷ್ಣ ಬೈರೇಗೌಡ ಕಾಂಗ್ರೆಸ್. ಇಲ್ಲಿ ಸ್ವತಃ ಕೃಷ್ಣ ಬೈರೇಗೌಡರೇ ಇದ್ದಾರೆ, ಬಹಳ ಆಕ್ಟಿವ್ ಆಗಿ ಪ್ರೊಫೆಸರ್ ರಾಜೇಗೌಡ ಪರ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಎಸ್ ಟಿ ಸೋಮಶೇಖರ್ ಒಂದು ದೊಡ್ಡ ವಿಧಾನಸಭಾ ಕ್ಷೇತ್ರ, ಅತ್ಯಂತ ಹೆಚ್ಚು ಮತದಾರರಿರುವಂತದ್ದು. ಅವರೇನಾದ್ರು ಕಾಂಗ್ರೆಸ್ ಪರ ಒಲವು ತೋರಿಸಿದ್ದೆ ಆದ್ರೆ ನಾಲ್ಕು ನಾಲ್ಕು ಕ್ಷೇತ್ರಗಳಲ್ಲಿ ಬಿಜೆಪಿ, ನಾಲ್ಕರಲ್ಲಿ ಕಾಂಗ್ರೆಸ್ ಬರುತ್ತೆ. ಹಾಗಾಗಿ ಇಲ್ಲಿ ಪೈಪೋಟಿ ಜೋರಾಗುವಂತ ಲಕ್ಷಣಗಳಿದೆ. ಈ ಒಂದು ವಿಚಾರವನ್ನ ನೋಡ್ತಾ ಇದ್ರೆ ಈ ಬಾರಿ ಬೆಂಗಳೂರು ಬಿಜೆಪಿಯ ಭದ್ರಕೋಟೆ, ಬೆಂಗಳೂರು ಉತ್ತರ, ದಕ್ಷಿಣ, ಸೆಂಟ್ರಲ್ ಎಲ್ಲ ಕೂಡ ಬಿಜೆಪಿ ಗೆದ್ಕೊಂಡ್ ಬರ್ತಾ ಇದೆ. ಅದು ಎರಡ್ ಸಾವಿರದ ನಾಲ್ಕರಿಂದ ಬೆಂಗಳೂರು ಸೌತ್ ಗೆಲ್ತಾ ಇದೆ ನಿರಂತರವಾಗಿ. ಎರಡ್ ಸಾವಿರದ ಏನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದನೇ ಬೆಂಗಳೂರು ಸೌತ್ ಗೆಲ್ತಾ ಇದೆ. ಬೆಂಗಳೂರು ನಾರ್ತ್ ಅಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಗೆಲ್ತಾ ಇದ್ದಾರೆ ಎಚ್ ಟಿ ಸಾಂಗ್ಲಿಯಾನ ಅವರು. ಈ ನಾರ್ತ್ ಕ್ಷೇತ್ರವನ್ನ ಬಿಜೆಪಿ ಭದ್ರಕೋಟೆ ಮಾಡ್ಕೊಂಡಿದೆ. ಆದ್ರೆ ಈ ಬಾರಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಆದ್ರೆ ಇಲ್ಲಿನ ಸಮಸ್ಯೆಗಳನ್ನ ನಾವು ನೋಡ್ಲೇಬೇಕು. ಬೆಂಗಳೂರು ಉತ್ತರದಲ್ಲಿ ಬಹಳಷ್ಟು ಸಮಸ್ಯೆಗಳಿರುವಂತ ಕ್ಷೇತ್ರ ಇದು. ಇಲ್ಲಿ ಮೂಲಭೂತ ಸೌಕರ್ಯಗಳ ಸಮಸ್ಯೆನೇ ಹೆಚ್ಚಿದೆ. ಇಲ್ಲಿ ಬೀದಿ ದೀಪಗಳ ಸಮಸ್ಯೆ ಆಗಬಹುದು, ಇಲ್ಲ ಅಂತ ಹೇಳಿದ್ರೆ ಚರಂಡಿ ವ್ಯವಸ್ಥೆಯಲ್ಲಾಗ್ಬೋದು. ಇದು ಬಹಳ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತ ಕ್ಷೇತ್ರ. ಸ್ವಚ್ಛತೆಯ ವಿಚಾರದಲ್ಲಿ ಈ ಬೆಂಗಳೂರು ಈ ಭಾಗದಲ್ಲಿ ಬರುವಂತ ಮಹಾಲಕ್ಷ್ಮಿ ಲೇಔಟ್ ಹಾಗೆ ಈ ದಾಸರಹಳ್ಳಿ ಆಗ್ಬೋದು, ಯಶವಂತಪುರ ಆಗ್ಬೋದು, ಒಂದಷ್ಟು ಸ್ಲಮ್ಗಳು ಜಾಸ್ತಿ ಇದೆ, ಅದರ ಅಭಿವೃದ್ಧಿ ಇನ್ನಷ್ಟು ಆಗಬೇಕು. ಇವೆಲ್ಲವನ್ನ ನೋಡ್ಕೊಂಡಾಗ ಬೆಂಗಳೂರು ಏನು ದೊಡ್ಡದಾಗಿ ಬೆಳೀತಾ ಇದೆಯೋ ಅದಕ್ಕೆ ತಕ್ಕಂತೆ ಈ ಬೆಂಗಳೂರು ಏರ್ಪೋರ್ಟ್ ಕನೆಕ್ಟ್ ಮಾಡುವಂತ ಬ್ಯಾಟರಾಯನಪುರದಿಂದ ಈ ಕೆಂಗೇರಿಯವರೆಗೂ ಸ್ಯಾಟಲೈಟ್, ಆ ಕೆಂಗೇರಿಯವರೆಗೂ ಕೂಡ ಅತ್ಯಂತ ಹೆಚ್ಚು ವೇಗವಾಗಿ ಅಭಿವೃದ್ಧಿ ಆಗ್ಬೇಕಾಗಿತ್ತು. ಆದ್ರೆ ಆ ಅಭಿವೃದ್ಧಿ ಕಡೆಗೆ ಗಮನ ಕಡಿಮೆ ಇದೆ. ಸಂಸದರು ಇಲ್ಲಂತರ ಅತಿಥಿ ಸಂಸದರು ಎರಡ್ ಸಾವಿರದ ನಾಲ್ಕರಲ್ಲಿ ಎಚ್ ಡಿ ಸಾಂಗ್ಲಿಯಾನ ಬಂದ್ರು ಹೋದ್ರು, ಅದಾದ್ಮೇಲೆ ಡಿ ಬಿ ಚಂದ್ರೇಗೌಡರು ಬಂದ್ರು ಹೋದ್ರು, ಅದಾದ್ಮೇಲೆ ಡಿ ವಿ ಸದಾನಂದ ಗೌಡರು ಎರಡು ವರ್ಷ ಬಂದ್ರು, ಮೋದಿ ಅಲೆಯಲ್ಲಿ ಗೆದ್ರು, ಅದಾದ್ಮೇಲೆ ಅವರಲ್ಲಿ ಸಂಸದರ ಕೂತ್ಕೊಂಡ್ರು. ಕ್ಷೇತ್ರದ ಬಗ್ಗೆ ಗಮನ ಕೊಟ್ಟಿದ್ದು ಕಡಿಮೆ ಅಂತ ಜನರ ಬೇಸರ. ಈಗ ಮತ್ತೊಮ್ಮೆ ಅತಿಥಿ ಸಂಸದರು ಬರ್ತಾರಾ? ಯಾಕಂದ್ರೆ shobha karandlaje ಉಡುಪಿ ಚಿಕ್ಕಮಗಳೂರಿಂದ ಹೊರ ಬಂದು ಇಲ್ಲಿ ಬಂದಿದ್ದಾರೆ. ಅವ್ರು ಈ ಕ್ಷೇತ್ರದಲ್ಲಿ ಮುಂದುವರಿತಾರ ಗೊತ್ತಿಲ್ಲ. ಹೇಳಿದ್ನಲ್ಲ, ಎರಡ್ ಸಾವಿರದ ಎಂಟು ಗೆದ್ರು, ಮತ್ತೆ ಹೋದ್ರು, ಎರಡ್ ಸಾವಿರದ ಹನ್ನೆರಡು ಬಂದ್ರು, ರಾಜಾಜಿನಗರ್ ನಿಂತರು, ಮತ್ತೆ ಹೋದ್ರು, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬಂದಿದ್ದಾರೆ.
ಬೆಂಗಳೂರನ್ನ ಒಂಥರ ಗಮನಿಸೋದೇ ಇಲ್ಲ. ಈ ಬೆಂಗಳೂರಿಗೇನು ಬಿ ಬಿ ಎಂ ಪಿ ಇದೆ, ಸ್ಥಳೀಯ ಶಾಸಕರಿದ್ದಾರೆ, ಕಾರ್ಪೊರೇಟರ್ಗಳಿರ್ತಾರೆ ಅನ್ನೋ ಥರದಲ್ಲಿ ಸಂಸದರು ಗಮನಿಸ್ತಾರ ಇಲ್ವೋ ಗೊತ್ತಿಲ್ಲ. ಆದ್ರೆ ಸರಿಯಾದ ವ್ಯಕ್ತಿಗೆ ಮತದಾನ ಮಾಡಿ, ಯಾಕೆಂದ್ರೆ ಈ ಬಾರಿ ನಿಮ್ಮ ಮುಂದೆ ಅವಕಾಶ ಇದೆ. ಬೆಂಗಳೂರಿನಲ್ಲಿ ಒಂದು ಬದಲಾವಣೆ ತರೋದಕ್ಕೆ ಅವಕಾಶ ಇದೆ. ಸರಿಯಾದ ವ್ಯಕ್ತಿನ ಬೆಂಗಳೂರು ನಾರ್ತ್ ಅಲ್ಲಿ ಆಯ್ಕೆ ಮಾಡುವ ಮುಖಾಂತರ. ಚುನಾವಣೆ ಏಪ್ರಿಲ್ ಇಪ್ಪತ್ತಾರಕ್ಕಿದೆ. ಹಾಗಾಗಿ ಸರಿಯಾದ ವ್ಯಕ್ತಿಯನ್ನ ಆಯ್ಕೆ ಮಾಡಿ, ಹಾಗೆ ಮತದಾನವನ್ನ ಮರೀದೆ ಮಾಡಿ. ನಿಮ್ಮ ಮುಂದೆ ಬರೀ ಅಭ್ಯರ್ಥಿಗಳು ಮಾತ್ರ ಅಲ್ಲ, ನೋಟಾ ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ. ಕೊನೆಯಲ್ಲಿ ನೋಟಾ ಲಾಸ್ಟಲ್ಲಿ ಬರುತ್ತೆ. ಯಾರು ಇಷ್ಟ ಇಲ್ಲ ಅಂದ್ರೆ ನೋಟಾಗಾದ್ರೂ ಮತದಾನ ಮಾಡಿ. ಇದು ಬೆಂಗಳೂರು ಉತ್ತರ, ಇಡೀ karnataka ದ ಅತ್ಯಂತ ಹೆಚ್ಚು ಮತದಾರರನ್ನ ಹೊಂದಿರುವ, ದೊಡ್ಡ ವಿಸ್ತಾರ ಕೂಡ ಇರುವಂತ ಕ್ಷೇತ್ರದ ಲೋಕಸಭಾ ಏನು ಈ ಲೆಕ್ಕಾಚಾರದ ನಿಮ್ಮ ಮತ ಯಾರಿಗೆ? ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ.